ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 12/6/2024 ಬುಧವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ BANK NIFTY EXPIRY ಇದೆ. So anyway, first of all ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಏನೇನಾಯ್ತು ಡಿಸ್ಕಷನ್ ಮಾಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ನಾವು ಡಿಸ್ಕಷನ್ ಮಾಡಿದ ಲೆವೆಲ್ ಯಾವ್ದಪ್ಪ ಅಂದ್ರೆ, ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು 23,200 ಅಥವಾ ಎಕ್ಸಾಕ್ಟ್ಲಿ 23,180 ಕೆಳಗಡೆ ಹೋದ್ರೆ ನಾವು ಸೆಲ್ಲಿಂಗ್ ಮಾಡೋ ಬಗ್ಗೆ ವಿಚಾರ ಮಾಡಿದ್ವಿ, because major support region area ಇಲ್ಲಿದೆ. ಓಕೆ, ಒಂದು ಇನ್ನೊಂದು ಮೇಲ್ಗಡೆ ಡಿಸ್ಕಷನ್ ಮಾಡಿದ್ವಿ, ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ಸೈಡ್ ವೈಸ್ ಅಪ್ ಸೈಡ್ ಅಂತ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಪೂರ್ತಿ ಸೈಡ್ ವೈಸ್ ಅಪ್ ಸೈಡ್ ಕೂಡ ಹೋದ. And one of the best position ಅಂತ ಡಿಸ್ಕಷನ್ ಮಾಡಿದ್ ಯಾವ್ದಪ್ಪ ಅಂದ್ರೆ, ಇನ್ ಕೇಸ್ ಮಾರ್ಕೆಟ್ ಏನಾದ್ರು 23,370 ಮೇಲ್ಗಡೆ ಹೋದರೆ then higher low ಮಾಡಿದ್ರೆ easiest position sizing heavy, and ಇಲ್ಲಿ ಕೆಳಗಡೆ ಆದ್ರೆ ಈಸಿಯೆಸ್ಟ್ ಪೊಸಿಷನ್ ಹೆವಿ ಅಂತ ಥಿಂಕ್ ಮಾಡಿದ್ವಿ. ಸೊ ಮಾರ್ಕೆಟ್ ನೋಡಿಕೊಳ್ಳಿ sir, at the end market almost sideways price action area ಕೂಡ ಕ್ರಿಯೇಟ್ ಮಾಡಿದೆ. So one of the important point ಏನ್ ಹೇಳ್ಬೇಕಪ್ಪ, ಈ ಫಾಲ್ ರೀಸನ್ ಇರ್ಬೋದು, ಗ್ಲೋಬಲ್ ಸೆಂಟಿಮೆಂಟ್ಸ್ ಫಾಲೋ ಆಗಿರ್ಬೋದು market. Let us see here. So ನೋಡ್ಕೊಳ್ಳಿ ಸರ್, ಇವೆಲ್ಲ ಗ್ಲೋಬಲ್ ಸೆಂಟಿಮೆಂಟ್ಸ್ ಇವೆ. ಸಿ here, ಇದು US. Okay, so this is US, FTSE and German index and this all the European ಇಂಡೆಕ್ಸ್ಗಳು and this US index ಕೂಡ ಕಂಟಿನ್ಯೂಸ್ಲಿ ಫಾಲೋ ಆಗ್ತಾ ಇದ್ವು. ಸೊ ನಮ್ಮ ಮಾರ್ಕೆಟ್ ಆಲ್ಮೋಸ್ಟ್ ಈ ಗ್ಲೋಬಲ್ ಸೆಂಟಿಮೆಂಟ್ಸ್ ನ ಫಾಲೋ ಮಾಡಿದೆ ಅಂತ ತಿಳ್ಕೊತೀನಿ. So anyway, let us see ಇವತ್ತಿನ ಬ್ಯಾಂಕ್ ನಿಫ್ಟಿ ಕೂಡ ಏನೇನು ಡಿಸ್ಕಷನ್ ಮಾಡಿದ್ವಿ ನಿನ್ನೆ, ಇವತ್ತೇನಾಗಿದೆ ಅಂತ ಹೇಳಿ. ಸೊ ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಲೆವೆಲ್ ಯಾವ್ದಪ್ಪ ಅಂದ್ರೆ, ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದರೂ 49,700 ಲೆವೆಲ್ ಏನಾದ್ರು ಬ್ರೇಕ್ ಡೌನ್ ಮಾಡಿದ್ರೆ 49,500 ಬರೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಆಲ್ಮೋಸ್ಟ್ 49,500 ಹತ್ರ ಹತ್ರ ಬಂದಿದೆ. ಆಮೇಲೆ ಮತ್ತೆ ಕಂಪ್ಲೀಟ್ಲಿ ರಿಕವರಿ ತಗೊಂಡ. ಸೊ ರಿಕವರಿ ಏನೋ ತಗೊಂಡ ಸರ್ ಮಾರ್ಕೆಟ್ ನಲ್ಲಿ, but was one side moment, one side ಆಗಿತ್ತು. ಆಮೇಲೆ market almost side way negative ಮಾಡ್ಕೊಂಡು ಸೈಡ್ ವೇ ಆಗಿ ಆಲ್ಮೋಸ್ಟ್ ಫ್ಲಾಟ್ ಆಗಿ ಕ್ಲೋಸ್ ಕೊಟ್ಟಿದ್ದಾನೆ. ಸೊ ಒಂದಂತೂ ಗೊತ್ತಾಯ್ತು. ನಾವು ಇನ್ನೊಂದು ಏನ್ ಪೋಸ್ಟ್ ಮಾಡಿದೆ ಅಂದ್ರೆ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ನಿಮ್ಗೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೆ, ಇನ್ ಕೇಸ್ ಏನಾದರೂ ಈ ರೀತಿ ಮೇಲ್ಗಡೆ ಹೋದರೆ, ಅಂದ್ರೆ ಹೈಯರ್ ಲೋ ಮಾಡಿ ಈ ರೀತಿ ಹೋದ್ರೆ ನಾವು ಟ್ರೇಡ್ ತಗೋಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ, ಅಥವಾ ಪೋಸ್ಟ್ ಕೂಡ ಮಾಡಿದ್ದೆ ಇವನ್ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ. ಬಟ್ ಇದು ನಿಜವಾಗ್ಲೂ ಆಗ್ಲಿಲ್ಲ. ಯಾಕೆ? ಸಿ this one, ನಮಗೆ ಯಾವುದೋ ಒಂದು ಕ್ಲೀನ್ ಕ್ಯಾಂಡಲ್ ಸಿಗ್ಲಿಲ್ಲ, ಹೈಯರ್ ಲೋ ಕ್ರಿಯೇಟ್ ಆಗ್ಲಿಲ್ಲ. ಬಟ್ ಮಾರ್ಕೆಟ್ ಏನಾಯ್ತು sir, immediately after the sideway price action fell off ಆದ, ಕೆಳಗಡೆ ಬಿದ್ದ. ಸೊ ಪ್ರೈಸ್ ಆಕ್ಷನ್ ಇಲ್ಲಿ ಏನ್ ತೋರಿಸ್ತದೆ ಸರ್, ಇನ್ ಕೇಸ್ ನೀವೇನಾದ್ರೂ ರಾಂಗ್ ಇಂಟರಪ್ಷನ್ ಟ್ರೇಡ್ ತಗೊಂಡಿದ್ರೆ, why am telling you any time sir, ಈ ರೀತಿ ಫಾಲ್ ಆಗ್ತಿರುವಾಗ ಬ್ರೇಕ್ಔಟ್ ಕೊಡಬೇಕು, ಬ್ರೇಕ್ಔಟ್ ಆದ್ಮೇಲೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತೇನೆ, then it's easiest trade. Then ನೀವು ಅವಾಗ 50,100 ಥಿಂಕ್ ಮಾಡಿದ್ರು ಕೂಡ ಅಡ್ಡಿ ಇರಲಿಲ್ಲ.
So this is what how you to watch the market. ಇದನ್ನ ಅಂತೀವಿ ನಾವು ಬ್ರೇಕ್ಔಟ್ ಫೇಲಿಯರ್ ಅಂತೀವಿ. ಇದನ್ನ ನೀವು ಚೆನ್ನಾಗಿರೋ ಟ್ರೇಡ್ ಮಾಡಬಹುದಿತ್ತು, ನೋಡೋಕ್ ಹೋಗ್ಬೋದಿತ್ತು. ಇವತ್ತು ಮೋಸ್ಟ್ ಆಫ್ ಟೈಮ್ ನಾವೆಲ್ಲ ಲೈವ್ ಟ್ರೇಡಿಂಗ್ ಮಾಡ್ತಾ ಇದ್ವಿ ನಮ್ಮ ಕಮ್ಯುನಿಟಿ ಮೆಂಬರ್ಸ್ ಅಂತ ಕ್ಲಾಸ್ ಮೆಂಬರ್ಸ್ ಜೊತೆ. ಸೊ ಅದಕ್ಕೋಸ್ಕರ ನಿಮಗೆ ಜಾಸ್ತಿ ಅಪ್ಡೇಟ್ಸ್ ಕೊಡ್ಲಿಕ್ಕೆ ಆಗ್ಲಿಲ್ಲ. ಸೊ ಕ್ಲಾಸ್ ಮೆಂಬರ್ಸ್ ಅಂದ್ರೆ ಯೂಶಲಿ ನಮ್ಮ ಕ್ಲಾಸಲ್ಲಿ ಜಾಯ್ನ್ ಆಗಿರ್ತಾರೆ, ಮಿನಿಮಮ್ 6 ತಿಂಗಳು 8 ತಿಂಗಳಿಂದ ಇರ್ತಾರೆ. ಸೊ ಅವರು ಕೂಡ ಇಲ್ಲಿ ಜಾಯ್ನ್ ಆಗಿ ಲೈವ್ ಅಲ್ಲಿ ಕಲಿತಾರೆ ಯಾವ ರೀತಿ ನಾವು ಕಾನ್ಸೆಪ್ಟ್ಸ್ ನ ಕಂಪ್ಲೀಟ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಕರೆಕ್ಟಾಗಿ ಟ್ರೇಡ್ ತಗೋತೀವಿ ಅಂತೇಳಿ. ಸೊ ಎನಿವೆ ನಾನೇನ್ ಮಾಡ್ತೀನಪ್ಪ, ಇವತ್ತು ನಾಳೆ ಅನಾಲಿಸಿಸ್ಗೆ ಫಸ್ಟ್ ನಾನು ನಿಫ್ಟಿ ತಗೋತೀನಿ. ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಪೊಸಿಷನ್ಸ್ ಮಾಡ್ತೀರಿ. Let's go to the day angle. Day angle ಪ್ರಕಾರ ಮಾರ್ಕೆಟ್ ಈಗ ಏನ್ ತೋರಿಸಿದಾನೆ. ಸೊ ಕ್ಲೀನ್ ಅಪ್ ಮಾಡೋಣ ಎಲ್ಲ ಡ್ರಾಯಿಂಗ್ಸ್ ಗಳನ್ನ, ಸೊ that clean ಆಗಿ ಚಾರ್ಟ್ ಕಾಣ್ಲಿ. ಸೊ ರೈಟ್ ನಾವು ಸಿ here market ನಲ್ಲಿ ಏನಾಗಿದೆ ಸರ್, ನಿನ್ನೆ ಕೂಡ ಡ್ರ್ಯಾಗು, ಇವತ್ತು ಕೂಡ ಆಲ್ಮೋಸ್ಟ್ ಡ್ರ್ಯಾಗ್. ಸೊ ಒಂದಂತೂ ಕ್ಲಿಯರ್ ಗೊತ್ತಾಯ್ತು, 23,400 ಹತ್ರ ಅಂತೂ ಸಿಕ್ಕಾಪಟ್ಟೆ ಸೆಲ್ಲರ್ಸ್ ಇದ್ದಾರೆ. Fine, super. Okay, ಕೆಳಗಡೆ ಬರಬಹುದಾ? ಸೊ ಮೂವಿಂಗ್ ಎವರೇಜ್ ಹಾಕೊಳ್ಳಿ ಸರ್. ಮೂವಿಂಗ್ ಎವರೇಜ್ ಇನ್ನು ದೂರ ಇವೆ, ಅರೌಂಡ್ 22,728 ಅಂಡ್ ಸ್ವಲ್ಪ ದೂರ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಮೂವಿಂಗ್ ಎವರೇಜ್ ಇಂದ. So let's go to 30 minutes. 30 minutes ಹೋಗಿ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡಿ ಇಟ್ಕೋಣ. ನಾಳೆ ಮಾರ್ಕೆಟ್ ಎಲ್ಲೆಲ್ಲಿ ನಿಲ್ಲಬಹುದು ಅಥವಾ ಏನಾಗುತ್ತೆ ಅಂತೇಳಿ. So first of all, first major support ನಾವೇ ಡ್ರಾ ಮಾಡೋದು ಅರೌಂಡ್ 23,180 ಲೆವೆಲ್ಗೆ ಮಾಡಿಟ್ಕೋಣ. ಸೊ ಇಲ್ಲಿ ಗ್ಯಾಪ್ ಏರಿಯಾ ಕೂಡ ಬರ್ತದೆ, ಮತ್ತು ಮಾರ್ಕೆಟ್ ಇವತ್ತು ಆಲ್ಮೋಸ್ಟ್ ಅಲ್ಲೇ ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ದಾನೆ. ಸೊ ಸ್ಮಾಲರ್ ಟೈಮ್ ಫ್ರೇಮ್ ಹಾಕಿದ್ರೆ ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗ್ತದೆ. So see this one very important level ಇದೆ. ಮಾರ್ಕೆಟ್ ಅಲ್ಲಿ ಪಿನ್ಸ್ ಕೂಡ ಮಾಡಿದೆ. ಮೋಸ್ಟ್ ಆಫ್ ಟೈಮ್ ಮಾರ್ಕೆಟ್ ನಿಂತಿರೋ ಜಾಗ ಇದೆ 23,180 ಅಂತ ತಿಳ್ಕೊಬಹುದು. ಓಕೆ, ಸಿ ಇದನ್ನೇ ಯಾಕೆ 23,180 ಅಂತಿದ್ದಾರೆ ಅಂದ್ರೆ, ಸಿ here market ಈ ಗ್ಯಾಪ್ ಏರಿಯಾ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಈ ಗ್ಯಾಪ್ ಬ್ರೇಕ್ ಆಗುವಾಗ ಇಲ್ಲಿ ಬಹಳಷ್ಟು ಟೈಮ್ ಸ್ಪೆಂಡ್ ಮಾಡಿ ಮೇಲ್ಗಡೆ ಹೋಗಿದ್ದಾನೆ. ಸೊ ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಹೋಗ್ಬೇಕಂದ್ರೆ ಈ ಇಲ್ಲಿರುವ ಬೈಯರ್ಸ್ ಅನ್ನ ಕಿತ್ತಾಕ್ಬೇಕು. ಅಂದ್ರೆ 23,180 ಕೆಳಗಡೆ ಲೋವರ್ ಹೈ ಮಾಡಬೇಕು. Then you can free run 23,000. I am telling here, free run ಇದೆ 23,000 ವರೆಗೂ. ಸೊ ಅದನ್ನ ಥಿಂಕ್ ಮಾಡಬೇಕು. ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಸರ್, 30 ಮಿನಿಟ್ಸ್ ಹಾಕೊಳ್ಳಿ ಸರ್, ನಿಮಗೆ ಒಂದು ಪ್ಯಾಟರ್ನ್ ಕಾಣ್ತಾ ಇರ್ಬೋದು. ಏನ್ ಪ್ಯಾಟರ್ನ್ ಇದು ಸರ್? 1 2 3 ಎಂ ಪ್ಯಾಟರ್ನ್ ಕಾಣ್ತಾ ಇದೆಯಾ? ಸೂಪರ್. ಸೊ ಇನ್ ಕೇಸ್ ಏನಾದ್ರು ನೆಕ್ ಲೈನ್ ಅಂದ್ರೆ ಇದು ಸರ್, ನಮ್ಮ ನೆಕ್ ಲೈನ್ ಅಂದ್ರೆ ಬ್ರೇಕ್ ಡೌನ್ ಆದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಬಹುದು 23,000 ವರೆಗೂ ಅಂತೇಳಿ. So be careful market in case ಏನಾದ್ರೂ ಗ್ಯಾಪ್ ಡೌನ್ ಕೂಡ ಆಗಬಹುದು. ಇನ್ ಕೇಸ್ ಗ್ಯಾಪ್ ಡೌನ್ ಆದ 23,200 ಓಪನ್ ಆಗ್ತಿದ್ದಾನೆ, ಟ್ರೇಡ್ ಆಗ್ತಿದೆ. ಸೊ ನೋ ಟ್ರೇಡ್ ಸರ್. ಎಲ್ಲೇನ್ ಮಾಡ್ತೀರಿ? ಬೈಯಿಂಗ್ ಅಪರ್ಚುನಿಟಿಗಳನ್ನ ಹುಡುಕೋತೀರಿ ಒಂದು. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಆದ್ಮೇಲೆ ಇದನ್ನ ಬ್ರೇಕ್ ಡೌನ್ ಮಾಡಿದಾನೆ 23,180 ಲೆವೆಲ್. ಅವಾಗ ಲೋವರ್ ಹೈ ಆದ ಮೇಲೆ ಇನ್ ಕೇಸ್ ಕನ್ಫರ್ಮೇಶನ್ ಇಲ್ಲಪ್ಪ ಅಂದ್ರೆ ಸೆಕೆಂಡ್ ಲೋವರ್ ಹೈಗೆ ಎಂಟ್ರಿ ಆಗಿ, because ಅದು ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೋ ಇಲ್ವೋ ಅಂತೇಳಿ. ಸೊ ಆ ರೀತಿ ಪೊಸಿಷನ್ಸ್ ಮಾಡ್ಕೋತೀರಿ. ಇಲ್ಲ ಮಾರ್ಕೆಟ್ ನಲ್ಲಿ ಆಸ್ ಆಫ್ ನಾವು ಮಾರ್ಕೆಟ್ ಓಪನ್ ಆಗಿದ್ದೇನಪ್ಪಾ ಅಂದ್ರೆ 23,280 ಅಥವಾ 23,300 ಆಸ್ಪಾಸ್ ಓಪನ್ ಆಗಿದೆ. ಮೇಜರ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡ್ಬಿಡೋಣ, so that it will be helpful for you. So major resistance ಇದು ಟಾಪ್ ಇದೆ ಸರ್, 23,380 ಲೆವೆಲ್.
And one more major resistance level ನಾನು ಮಾಡ್ತೀನಿ ಅರೌಂಡ್ this level, ಯಾವ್ದಪ್ಪ ಅಂದ್ರೆ 23,300 ಲೆವೆಲ್. ಇದನ್ನ ಯಾಕೆ ಡ್ರಾ ಮಾಡಿದೆ ಅನ್ಲಿಕ್ಕೆ ನಾನು ಏನ್ ಮಾಡ್ತೀನಿ, ನಿಮ್ಗೆ 15 ನಿಮಿಷ ಕರ್ಕೊಂಡು ಹೋಗ್ತೀನಿ. Because most of time candle ಸ್ಟಿಕ್ಸ್ಗಳು ಅಲ್ಲಿ ನಿಂತ್ಕೊಳ್ಳುವ ಕೆಲಸಗಳನ್ನು ಮಾಡಿದೆ. ಸೊ this one ಇಲ್ಲಿ ನಿಂತ್ಕೊಂಡಿದೆ, ಬ್ರೇಕ್ಔಟ್ ಮಾಡಿ ನಿಂತ್ಕೊಂಡಿದೆ, ನಿಂತ್ಕೊಂಡಿದೆ, ಬ್ರೇಕ್ ಡೌನ್ ಮಾಡಿದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಇಲ್ಲಿ ಫ್ಲಾಟ್ 23,275, 300 ಓಪನ್ ಆಗ್ತಿದೆ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ನಾಳೆ ಕೂಡ ಇದೇ ಗತಿ, ಮೇಲೆ ಕೆಳಗೆ ಮಾಡ್ತಾನೆ, ಸೈಡ್ ವೇ ಮಾಡಿ ಪ್ರೈಸ್ ಆಕ್ಷನ್ ಮಾಡಿ ಅರೌಂಡ್ 23,300 ಹತ್ರನೇ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಇಲ್ಲ ಮಾರ್ಕೆಟ್ ಮೇಲ್ಗಡೆ ಓಪನ್ ಆಗ್ತಾರೆ, ಇವತ್ತು ಓಪನ್ ಆದಂಗೆ ಸಡನ್ಲಿ ಸೆಲ್ ಆಫ್ ತೋರಿಸ್ಬೋದು. ಎಸ್, ಸಡನ್ಲಿ ಸೆಲ್ ಆಫ್ ತೋರಿಸ್ಬೋದು. ಬಟ್ ಪ್ರೊವೈಡೆಡ್ ಇಲ್ಲಿ ನಮಗೆ ಬೈಯಿಂಗ್ ಲೊಕೇಶನ್ಸ್ ಇದೆ, ಇಲ್ಲಿ ನಾವು ಬೈಯಿಂಗ್ ಪ್ಲಾನ್ ಹಾಕ್ಲಿಕ್ಕೆ ಟ್ರೈ ಮಾಡೋಣ. ಅದು side ways to up side ಅಂತ ಥಿಂಕ್ ಮಾಡೋಣ. Side ways to up side ಅಂತ ಥಿಂಕ್ ಮಾಡ್ಲಿದ್ರೆ ಸ್ಟ್ರಾಟಜಿ ಯಾವ ರೀತಿ ಮಾಡೋಣ? ಸೊ 23,200 ಕಾಲ್ ತಗೊಳ್ತೀರಿ ಅಂಡ್ 23,300 ಕಾಲ್ ಸೆಲ್ ಮಾಡ್ತೀರಿ, ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ ನಿಮಗೆ ಮೇಲ್ಗಡೆ ಹೋಗುತ್ತೆ ಅಥವಾ ರೇಂಜ್ ಒಳಗಡೆ ಇರುತ್ತಪ್ಪ ಅಂದ್ರೆ ಕನ್ಫರ್ಮ್ ಆದ್ರೆ so 23,400 out of the money call and 23,100 put ನ ಸೆಲ್ ಮಾಡಬಹುದು, ಸ್ಟ್ರಾಂಗಲ್ ಮಾಡಬಹುದಲ್ಲ. ಇಲ್ಲ 23,300 ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗುತ್ತೆ ಅಂದ್ರೆ ನೀವೇನ್ ಮಾಡಬಹುದು, ಸ್ಟ್ರಾಡಲ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. So yes, market gap up ಆದ್ರೂ ಕೂಡ ಅಥವಾ ಫ್ಲಾಟ್ ಆಗಿ ಮೇಲ್ಗಡೆ ಹೋದ್ರು ಕೂಡ ಡಿಫಿಕಲ್ಟಿ ಫೇಸ್ ಮಾಡ್ತದೆ because of this kind of rejections ಅಥವಾ ಸೆಲ್ಲರ್ಸ್ ಇರೋದ್ರಿಂದ. So one of the easiest way ಇರೋದು ಸದ್ಯದ ಮಟ್ಟಿಗೆ 23,180 ಕೆಳಗಡೆ ಲೋವರ್ ಹೈ ಆದ್ರೆ ನಿಮಗೆ ಮೊಮೆಂಟಮ್ ಈಸಿಯೆಸ್ಟ್ ಟ್ರೇಡ್ ಸಿಗೋ ಚಾನ್ಸ್ ಇದೆ ಟಿಲ್ 23,000. ಸೊ ಅಲ್ಲಿವರೆಗಂತೂ ಈಸಿಯೆಸ್ಟ್ ಟ್ರೇಡ್ ಇಲ್ಲ ಅಂತ ಫಸ್ಟ್ ತಲೆಯಲ್ಲಿ ಇಟ್ಕೊಳ್ರಿ. ಓಕೆ, ಫ್ಲಾಟ್ ಆದ್ರೆ ಮೇಲ್ಗಡೆ ಹೋಗ್ಲಿಕ್ಕೆ ಅಥವಾ ಕೆಳಗಡೆ ಹೋಗುವಾಗ 23,180 ಕೆಳಗಡೆ, then in case gap up ಆದ್ರೆ ಸೊ ಡಿಫಿಕಲ್ಟಿ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಎಕ್ಸೆಪ್ಷನ್ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆಗಿದ್ದಾನೆ, 23,325, 2350 ಓಪನ್ ಆಗಿದೆ ಅಂದ್ರೆ ಸೊ ಎಕ್ಸೆಪ್ಷನಲಿ ಮಾರ್ಕೆಟ್ ಓಪನ್ ಆಗಿದ್ರಿಂದ ನಾವೇನ್ ಮಾಡೋಣ, ನಡುವೆ ಬೇಡ ಸರ್, ನಮ್ಗೆ ಗೊತ್ತಿದೆ ಸೆಲ್ಲರ್ಸ್ ಇಲ್ಲಿದ್ದಾರೆ, ಬೈಯರ್ಸ್ ಇಲ್ಲಿದ್ದಾರೆ. ಸೊ ಒನ್ಸ್ ಮೈ ಬೈಯರ್ಸ್ ಮೇಲ್ಗಡೆ ಅಂದ್ರೆ ಸೆಲ್ಲರ್ಸ್ ಮೇಲ್ಗಡೆ ಮಾರ್ಕೆಟ್ ಹೋದ್ರೆ 23,380 ಮೇಲ್ಗಡೆ ಹೋದ್ರೆ then ನಮ್ ಪೊಸಿಷನ್ ಸೈಸಿಂಗ್ ಕೂಡ ಜಾಸ್ತಿ ಮಾಡ್ಬೋದು. 1000 ಮಾಡಿ 2000 ಮಾಡಿ ಯಾರು ಕೇಳೋದಿಲ್ಲ. ಬಟ್ because ನಮಗೆ ಫ್ರೀ ವೇ ಬೇಕು, ಚೆನ್ನಾಗಿರೋ ಪೊಸಿಷನ್ ಸೈಸಿಂಗ್ ಮಾಡಬೇಕು. Gap up, gap down, flat, everything decision ಮಾಡಿದ್ವಿ. Major level 23,200 to 180 level down side and 23,380 to 400 level on the upper side. ನಡುವೆ ಆದ ಆದಷ್ಟು ಟ್ರೇಡ್ಗಳನ್ನ ಅವಾಯ್ಡ್ ಮಾಡ್ತೀರಿ ಅಥವಾ ಸ್ಟ್ರಾಟಜಿಗಳನ್ನ ಕ್ರಿಯೇಟ್ ಮಾಡ್ಕೊಳ್ತೀರಿ. Let's go to the option chain. Option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಇರೋದು 23,300 ಲೆವೆಲ್ ಅಲ್ಲಿ ಕಾಲ್ ರೈಟರ್ಸ್ 42 ಲಕ್ಷ 43 ಲಕ್ಷ ಜನ ಇದ್ದಾರೆ. ಸೊ 23,200 ಟೆಕ್ನಿಕಲ್ ಪ್ರಕಾರ ಮೇಜರ್ ಸಪೋರ್ಟ್ ತೋರಿಸ್ತಿದ್ದಾನೆ, ಅಲ್ಲಿ 50 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ ಅರ್ಥ ಮಾಡ್ಕೊಳ್ಳಿ ಸರ್. ಇನ್ ಕೇಸ್ ಈ ಜನ ಡಿಮೋಟಿವೇಟ್ ಆದ್ರೆ, ಇವ್ರು ಏನಾದ್ರು ಪೊಸಿಷನ್ ಸೈಸಿಂಗ್ ಡೌನ್ ಮಾಡಿದ್ರೆ ನಾಳೆ 23,200 ಬ್ರೇಕ್ ಡೌನ್ ಆಗುವಾಗ ನೀವೇನ್ ಮಾಡ್ತೀರಿ, ಅರೌಂಡ್ ರನ್ನಿಂಗ್ ಫಾರ್ 23,000 ಇದೆ ಅಂತ ಹೇಳಿ ಬೇರೆ ಪುಟ್ಸ್ ಪ್ರೊಡಕ್ಟ್ ಕೂಡ ಮಾಡಬಹುದು ಅಥವಾ ನೀವು ಇಲ್ಲಿ ಪುಟ್ ಬೈ ಕೂಡ ಮಾಡ್ಬೋದು. ಪೊಸಿಷನ್ ಸೈಜಿಂಗ್ ಕಂಫರ್ಮಟಿಲಿ ಸ್ವಲ್ಪ ಜಾಸ್ತಿ ಮಾಡ್ಕೋಬಹುದು, because major technical break down and OI ಕೂಡ ಬ್ರೇಕ್ ಡೌನ್ ಆಗುತ್ತೆ. ಸೊ ಆ ಸಿಚುವೇಶನ್ ನೀವೇನ್ ಮಾಡ್ತೀರಪ್ಪ ಅಂದ್ರೆ 23,200 ಹತ್ರ ಹತ್ರ 50 ಲಕ್ಷ ಜಾಗದಲ್ಲಿ 10 ಲಕ್ಷ ಅಥವಾ 12 ಲಕ್ಷ ಡೌನ್ ಆಗ್ತದೆ. OI change ಅಂತ ಹೋಗಿ ನೀವು ಕ್ಲಿಕ್ ಮಾಡಿದ್ರೆ you can easily get to know that open interest ಕಡಿಮೆ ಆಗ್ತಾ ಇರಬೇಕು ಈ ಜಾಗದಲ್ಲಿ. ಅಂದ್ರೆ ನೀವು ಏನ್ ಮಾಡ್ತೀರಿ, ಟ್ರೇಡ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಿ. ಸೊ ಈ ರೀತಿ ಓಪನ್ ಇಂಟ್ರೆಸ್ಟ್ ಕೂಡ ಚೆನ್ನಾಗಿ ಓದ್ಕೋಬಹುದು. ಲೈವ್ ಅಲ್ಲೇ ಓದಕ್ಲಿಕ್ಕೆ ಬರಲ್ಲ ಅಂದ್ರೆ don't worry, ನಾವು ಬಹಳಷ್ಟು ಯೂಟ್ಯೂಬ್ ಲೈವ್ ಟ್ರೇಡಿಂಗ್ಸ್ ಅಲ್ಲಿ ಓದಿದೀವಿ. ಅದ್ರ ಜೊತೆಗೆ ಕೆಲವೊಂದು ಆಪ್ಷನ್ ಚೈನ್ ಓದೋದು ಹೇಗೆ ಅಂತ ಆಪ್ಷನ್ ಬೇಸಿಕ್ಸ್ Playlist ಕೂಡ ಕ್ರಿಯೇಟ್ ಮಾಡಿದೀನಿ. ಅದನ್ನ ಲಿಂಕ್ ನಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಹೋಗಿ ಓದ್ಕೊಳ್ಳಿ. Let's go to the Bank Nifty. Okay, obviously because Bank Nifty expiry ಇದೆ. ಸೊ ನಾವೇನ್ ನೋಡೋಣ, ಫಸ್ಟ್ ಆಫ್ ಆಲ್ ಫಸ್ಟ್ ಇದನ್ನ ಡೇ ಆಂಗಲ್ ಹೋಗೋಣ. ಡೇ ಆಂಗಲ್ ಹೋಗ್ಬಿಟ್ಟು ನಾವೇನ್ ಮಾಡೋಣ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಡೋಣ. ಸೊ ತೆಗೆದಾಕಿದ್ರೆ ಸರ್ ಒಂದಂತೂ ಕ್ಲಾರಿಟಿ ಏನ್ ಸಿಗ್ತಾ ಇದೆ, ಹಿಂದೆ ಆಗಿರುವ ಘಟನೆಗಳು ಮರುಕಳಿಕೆ ಆಗ್ಬೋದು ಅಥವಾ ಮತ್ತಾಗ್ಬೋದು. ಸಿ ಆಲ್ ಟೈಮ್ ಹೋದಾಗ ಒಮ್ಮೆ ಮಾರ್ಕೆಟ್ ಈ ರೀತಿ ಶೂಟಿಂಗ್ ಸ್ಟಾರ್ ಮತ್ತು ಸೆಲ್ಲಿಂಗ್ ರೀತಿ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡು ಹೆಂಗ್ ನಿಫ್ಟಿ ಒಳಗೆ ಬಿದ್ದಾನಲ್ಲ ಅದೇ ರೀತಿ ಬ್ಯಾಂಕ್ ನಿಫ್ಟಿ ಕೂಡ ಪ್ರಯತ್ನ ಆಗ್ತಾ ಇದೆ. ಸೊ ಎನಿವೇ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಬಂದ್ರು ಕೂಡ ಸೈಡ್ ವೇಸ್ ಟು ನೆಗೆಟಿವ್ ಅನ್ಬೋದು ಅಥವಾ ನೆಗೆಟಿವಿಟಿ ಕೂಡ ಸ್ವಲ್ಪ ಹೊತ್ತಿರ್ಬೋದು. ಸೊ ಒಂದು ಡೇ ಒಳಗಡೆ ಮಿನಿಮಮ್ 30% ನಿಮ್ ಟ್ರೆಂಡಿ ಸಿಗ್ಬೋದು, 70% ಮಾರ್ಕೆಟ್ ಸೈಡ್ ವೇ ಹೋಗೋ ಚಾನ್ಸಸ್ ಇದೆ. ಸೊ ಮೂವಿಂಗ್ ಎವರೇಜ್ ಹಾಕೋಣ, ಏನಾದ್ರು ಸಿಗ್ಬೋದಾ? ಎಸ್, ದೂರ ಇವೆ, ಏನ್ ಪ್ರಾಬ್ಲಮ್ ಇಲ್ಲ. ಬಟ್ ಆದ್ರೂ ಕೂಡ ನೋಡೋಣ ಸರಿ. Here 48,784ಗೆ 20 ಡೇ ಮೂವಿಂಗ್ ಎವರೇಜ್ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಸಿಕ್ಕರೆ ಅಲ್ಲಿ ಸೊ 30 ಮಿನಿಟ್ ಸ್ವಿಚ್ ಮಾಡಿ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ನೋಡ್ಕೊಳ್ಳಿ. ಅದರ ಜೊತೆಗೆ ನಂಬರ್ 1 ಪಾಯಿಂಟ್ ಏನಪ್ಪಾ, ಇಲ್ಲಿ ಸಪೋರ್ಟ್ ಇದೆ ಕಾಣುತ್ತಾ? Right, super. ಯಾವ ಲೆವೆಲ್ ಅಪ್ಪ ಇದು? 49,500 levels major support level ಬರ್ಕೊಳ್ಳಿ, 49,500 ಲೆವೆಲ್. ಸೊ ಇಲ್ಲಿ ಮಾರ್ಕೆಟ್ ಒಂದ್ಸಲ ಅಟೆಂಪ್ಟ್ ಮಾಡ್ತಾನೆ and now it is look like a M pattern. So M pattern ತರ ಇದೆ, ಒಂದ್ಸಲ, ಎರಡು ಸಲ, ಮೂರ್ ಸಲ ಅಟೆಂಪ್ಟ್ ಆಗಿದೆ. ಇನ್ ಕೇಸ್ ನಾಳೆ 49,500 ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ ಸರ್ ನಮ್ ನೆಕ್ಸ್ಟ್ ಲೆವೆಲ್ ಆಫ್ ಟಾರ್ಗೆಟ್ ಏನ್ ಮಾಡ್ತೀರಿ? This is the next level target. What is that? Round number figure 49,000 ಅಂತ ಥಿಂಕ್ ಮಾಡ್ಲಿಕ್ಕೆ ಈಸಿಯೆಸ್ಟ್ ವೇ ಟ್ರೇಡ್ ಇರೋದು ಇಲ್ಲಿ. ಓಕೆ, ಆಸ್ ನಿಫ್ಟಿ ತರಾನು ಸೇಮ್ ಟು ಸೇಮ್ ಕಾಣ್ತಾ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆಗ್ತಾನಪ್ಪ, 15 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ so that to understand easy ಆಗಲಿ. 15 ಮಿನಿಟ್ಸ್ ಒಳಗೆ ಸ್ವಿಚ್ ಮಾಡಿದಾಗ yes, see here, so flat open ಆಗಿದ್ದಾನೆ. ಸೊ ನಾವೇನ್ ಮಾಡ್ತೀನಿ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಆಲ್ರೆಡಿ ಇಟ್ಕೊಂಡ್ಬಿಡ್ತೀನಿ. So this is my trend line. Okay, in case ನಾಳೆ ನಮಗೆ ಫ್ಲಾಟ್ ಓಪನ್ ಆಗಿದ್ದಾನಪ್ಪ, ಅರೌಂಡ್ 49,700, 49,750 ಓಪನ್ ಆದ್ರೆ ನಾವೇನ್ ಮಾಡ್ತೀವಿ, ಮೇಲ್ಗಡೆ ಹೋಗುವಾಗ ಹೋಗ್ಲಿ, ನಾವೇ ಪ್ರತಿ ಸಲ ರಿಜೆಕ್ಷನ್ ಆಗ್ತಾ ಇದೆ. ಸೊ ಥರ್ಡ್ ಟೈಮ್ ಆಗಿದೆ, ಫೋರ್ತ್ ಟೈಮ್ ನಿಮ್ಗೆ ಇಲ್ಲಿ 49,800 ಹತ್ರ ಹತ್ರ ಸೆಲ್ಲಿಂಗ್ ಸಿಕ್ಕರೆ ನೀವೇನ್ ಮಾಡ್ತೀರ ಅಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ ಮಾಡ್ಬೋದು ಟಿಲ್ 49,600 ಲೆವೆಲ್ ವರೆಗೂ. Number 1 point of positions. ಇಲ್ಲ ಮಾರ್ಕೆಟ್ ನಲ್ಲಿ ಓಪನ್ ನಾವು ಗ್ಯಾಪ್ ಅಪ್ ಏನಾಗಿದ್ದಾನೆ, ಅರೌಂಡ್ 49,750, 49,800 ಓಪನ್ ಆಗಿದ್ದಾನಪ್ಪ. ಓಪನ್ ಆಗಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಈ ಲೆವೆಲ್ ಏನಿದೆ ಓಕೆ, ಲೋವರ್ ಹೈ ಆಗಿದೆಲ್ಲ, ಇದನ್ನ ಬ್ರೇಕ್ಔಟ್ ಮಾಡ್ದ. ನಮಗೇನ್ ಬೇಕು ಸರ್? ಬ್ರೇಕ್ಔಟ್ ಮಾಡಿದ್ಮೇಲೆ ರೀಟೆಸ್ಟ್ ಬೇಕು, ಅಂದ್ರೆ ಹೈಯರ್ ಲೋ ಆಗ್ಬೇಕು. ಆವಾಗ ಟ್ರೇಡ್ ತಗೊಂಡ್ರೆ ಸ್ವಲ್ಪ ಕನ್ಫರ್ಮೇಶನ್ ಜಾಸ್ತಿ ಆಗುತ್ತೆ. ಫಸ್ಟ್ ಟಾರ್ಗೆಟ್ ಏನ್ ಮಾಡ್ತೀರಿ? 50,000. 50,000 ಹೋಲ್ಡ್ ಮಾಡಿದ sir, next level is 50,100 and next level is 50,300 ಅಂತೇಳಿ ಟಾರ್ಗೆಟ್ಸ್ ಮಾಡ್ಲಿಕ್ಕೆ ಈಸಿ ಇದೆ. Second level of plan. Okay, in case huge gap up around 49,800 ಹಿಂಗೆ ಓಪನ್ ಆಗಿದಾನಪ್ಪ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಇಲ್ಲಿ ಸೆಲ್ಲರ್ಸ್ ಇದ್ದರಿಂದ ಮಾರ್ಕೆಟ್ ಫಸ್ಟ್ ಗೆ ನಿಮಗೆ ನುಗ್ಸ್ತಾನೆ, ಕೆಳಗಡೆ ತಂದು 49,600 ವರೆಗೂ ತರಬಹುದು. ಇಲ್ಲ ಮಾರ್ಕೆಟ್ ಓಪನಿಂಗ್ ಅರೌಂಡ್ 49,600 ಆಗಿದೆ, ಫ್ಲಾಟ್ ಆಗಿ ಓಪನ್ ಆಗಿದ್ದಾನೆ, ಅರೌಂಡ್ ಒಂದು 50 point 60 point gap up gap down. So ಏನಾಗುತ್ತೆ, ಮಾರ್ಕೆಟ್ 49,500 ಬ್ರೇಕ್ ಆಗುವಾಗಲೂ ಕಾಯಿರಿ, ಲೋ ಆಗ್ಲಿ ಲೋವರ್ ಹೈ ಆಗ್ಲಿ, ಆಮೇಲೆ ಟ್ರೇಡ್ ಮಾಡ್ಲಿಕ್ಕೆ ಈಸಿ ಸೆಟಪ್ ಇದೆ. ಇಲ್ಲ ಈ ಜಾಗದಲ್ಲಿ ಮಾರ್ಕೆಟ್ ನಿಮಗೆ ಬ್ರೇಕ್ ಡೌನ್ ತೋರಿಸ್ತಾನೆ, ಬಟ್ ತೋರಿಸಿ ಕೆಳಗಡೆ ಲೋವರ್ ಹೈ ಮಾಡೋದಿಲ್ಲ. ಸಡನ್ಲಿ ಒಂದ್ 2-3 ಗ್ರೀನ್ ಕ್ಯಾಂಡಲ್ ಮಾಡ್ತಾ ಮಾಡ್ತಾ ಮತ್ತೆ ರೀಕ್ಲೇಮ್ ಮಾಡಿ side ways to up side ತೋರಿಸಬಹುದು. Possibility number 3 here. Why? Because lower high ಯಾಕೆ ಪ್ರೆಸ್ ಮಾಡ್ತೀನಪ್ಪ ಬ್ರೇಕ್ ಡೌನ್ ಆದ್ರೆ, ಸೊ ಇನ್ ಕೇಸ್ ಮೇಲ್ಗಡೆ ಹೋಗುವಾಗ ಬೈಯರ್ಸ್ ಅನ್ನ ಮತ್ತೆ ನುಗ್ಸಿ ಕೆಳಗಡೆ ತರ್ತಾರಂದ್ರೆ ಸೆಲ್ಲರ್ ಸ್ಟ್ರಾಂಗ್ ಇದಾರೆ ಅಂತ ಅರ್ಥ ಆಗ್ತದೆ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಅಂದ್ರೆ in case only low break ಆಗುವಾಗ ಟ್ರೇಡ್ ತಗೋತೀರಿ ಲೋವರ್ ಹೈ ಆದ್ರೆ. So then only easiest possibility ಇದೆ. ಇನ್ ಕೇಸ್ ಗ್ಯಾಪ್ ಡೌನ್ ಕೂಡ ಆದ್ರೆ ಅರೌಂಡ್ 49,400, 480, 470 ಹಿಂಗೇನೋ ಓಪನ್ ಆಗಿದ್ದಾನೆ. ಸೊ ಲೋವರ್ ಹೈ ಮಾಡಿದ್ರೆ ಈಸಿಯೆಸ್ಟ್ ಟ್ರೇಡ್ ಇದೆ, ನಮ್ಗೆ ಈಸಿಲಿ ನಾವು 49,000 ವರೆಗೂ ಬರ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಕ್ರಿಯೇಟ್ ಆಗ್ತದೆ. ಸೊ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಮಾರ್ಕೆಟ್ ಇದೇ ಝೋನ್ ಅಲ್ಲಿ ಇದೆ 49,600 ಇಂದ 49,800 ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮ್ಮ ಚಾನ್ಸ್ ರೆಡಿ ಇದೆ. Yes sir, market 50,000 and 49,400 level ನ ಕಾಲು ಮತ್ತೆ ಪುಟ್ ನ ಸೆಲ್ ಮಾಡಿದ್ರೆ ನೀವೇನ್ ಮಾಡ್ತೀರಿ, ಸ್ಟ್ರಾಂಗಲ್ ಕ್ರಿಯೇಟ್ ಮಾಡ್ಕೋಬಹುದು. ಎಸ್ ಸರ್, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಇನ್ ಕೇಸ್ 49,800 ಓಪನ್ ಆಗಿದ್ದಾನಪ್ಪ, ಅಲ್ಲೇ ಟೈಮ್ ಪಾಸ್ ಮಾಡ್ತಿದ್ದಾನೆ ಅಂದ್ರೆ ಯೂಶಲಿ ಈ ಪ್ರೆಷರ್ ಮತ್ತೆ ಈ ಪ್ರೆಷರ್ ಕೆಳಗಡೆ ಮೇಲ್ಗಡೆ ಎರಡು ಪ್ರೆಷರ್ ಇರುತ್ತೆ, ನೀವು ಸ್ಟ್ರಾಡಲ್ ಕೂಡ 49,800 ಹತ್ರ ಕ್ರಿಯೇಟ್ ಮಾಡ್ಕೋಬಹುದು. So see here as per the OI data ಏನೇನ್ ರೇಟ್ ಆಗಿದೆ. ಸೊ OI data ಪ್ರಕಾರ ಮೇಜರ್ ಸಪೋರ್ಟ್ ಇರೋದು ಕಾಯ್ತಿರೋದಪ್ಪ ಅಂದ್ರೆ 49,500 ಲೆವೆಲ್. ಸೊ ಅದನ್ನ ಬಿಟ್ಟರೆ ನಮಗೆ ಡೈರೆಕ್ಟ್ ಆಗಿ ಸಿಗೋದು ಪ್ರತಿಯೊಂದು ಲೆವೆಲ್ 300 ನಲ್ಲಿ, 400 ನಲ್ಲಿ, 200 ನಲ್ಲಿ ಇದೆ. ಬಟ್ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಬರೋದೆಲ್ಲಪ್ಪ ಅಂದ್ರೆ 49,000ಗೆ. 49,500 ದಾಟಿದ್ರೆ 49,000ಗೆ ಹೈಯೆಸ್ಟ್ ಪುಟ್ ರೈಟರ್ಸ್ ಇರೋದ್ರಿಂದ 49,500 is key level. ಅದನ್ನ ಬ್ರೇಕ್ ಡೌನ್ ಆದ್ರೆ ಲೋವರ್ ಹೈ ಆದ್ರೆ ನೀವು 49,000 ಹತ್ರ ಹತ್ರ ಟಾರ್ಗೆಟ್ ಮಾಡ್ತೀರಿ. ಸೊ ಮೇಲ್ಗಡೆ 49,800 ಹತ್ರ ಹೈಯೆಸ್ಟ್ ರೆಸಿಸ್ಟೆನ್ಸ್ ಇದೆ ಅಂಡ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಅಲ್ಲಿ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಕೂಡ ಇದೆ. ಸೊ 50,000 ಸೈಕಾಲಜಿಕಲ್ ನಂಬರ್, ಅಲ್ಲಿ ನಮಗೆ 32 ಲಕ್ಷ ಜನ ಕಾಲ್ ರೈಟರ್ಸ್ ಇದ್ದಾರೆ. ಸೊ ಮೇಲ್ಗಡೆ ಅಂತೂ ಈಸಿ ಇಲ್ಲ ಅಂತ ಕಾಣಿಸ್ತದೆ ಅಂಡ್ ಕೆಳಗಡೆ ಈಸಿ ಆಗ್ಬೇಕಂದ್ರೆ 49,500 ಕೆಳಗಡೆ ಹೋಗ್ಬೇಕು. ಇಲ್ಲ ಇದ್ರ ನಡುವೆ ಇದ್ರೆ ಸ್ಟ್ರಾಂಗಲ್ಗಳನ್ನ ಸ್ಟ್ರಾಡಲ್ಗಳನ್ನ ಮಾಡ್ಕೊಳ್ತೀರಿ. Fine, that's done, super. ನಾಳೆ ಎಕ್ಸ್ಪೈರ್ ಇದೆ, be careful in this positions. Any changes will be updating here. So Fin Nifty ನೋಡೋಣ, ಇವತ್ತೇ ಇದರ ಎಕ್ಸ್ಪೈರ್ ಆಗಿದೆ. Let's go to the day angle. Day angle ಪ್ರಕಾರ ಮಾರ್ಕೆಟ್ ಏನ್ ಕಂಡಿದೆ, ಆಲ್ಮೋಸ್ಟ್ ನಿಫ್ಟಿ ತರನೇ ಸಾರಿ, BANK NIFTY ತರನೇ ಕಾಣ್ತದೆ. ಸೊ ಬಟ್ ಇಂಡಿಸಿಷನ್ಸ್ ಕ್ಯಾಂಡಲ್ ಇನ್ನೂ ಕೂಡ ಕ್ರಿಯೇಟ್ ಆಗಿದೆ. ಮೇಜರ್ ಸಪೋರ್ಟ್ ಲೆವೆಲ್ ಯಾವ್ದಪ್ಪ ಅಂದ್ರೆ 22,000 and major resistance on the upper line 22,300 level. So ನಾವೇನ್ ಮಾಡೋಣ, 1 30 ಮಿನಿಟ್ಸ್ ಬರೋಣ. 13 ಮಿನಿಟ್ಸ್ ಬಂದ್ಬಿಟ್ಟು ಮೇಜರ್ ರೆಸಿಸ್ಟೆನ್ಸ್ ಅದು support level as it is ಇಡೋಣ. ಸ್ವಲ್ಪ ಅಡ್ಜಸ್ಟ್ ಮಾಡಿದ್ರು ಕೂಡ this is very very important. 22,000 level ಅಲ್ಲಿ ಮಾರ್ಕೆಟ್ ಇದರ ಒಳಗಡೆನೆ ಇದೆ. 22,000 ಇಂದ 22,100 ಒಳಗಡೆ ಇದ್ರೆ ಮತ್ತೆ ಇದೇ ಗತಿ, sideways price action creation, ನೀವು ಟೈಮ್ ಪಾಸ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡೋಣ. ಸೊ ಇಲ್ಲಿಂದ ಇಲ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ಇನ್ ಕೇಸ್ ಮಾರ್ಕೆಟ್ ಏನಾದರೂ 22,150 ಆಸ್ಪಾಸ್ ಇದೆ, ಓಕೆ, ಬ್ರೇಕ್ಔಟ್ ಮಾಡ್ತಿದ್ದಾನಪ್ಪ, ಬ್ರೇಕ್ಔಟ್ ಮಾಡಿ ಲೋ ಹೈಯರ್ ಲೋ ಮಾಡ್ದ, ಆವಾಗ ಮಾತ್ರ ಫಸ್ಟ್ 2200, ಆಮೇಲೆ 22,300 ಟ್ರೇಡ್ ಮಾಡ್ಲಿಕ್ಕೆ ಅಥವಾ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಇದೆ, ಫೈನಾ? ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿದಾನಪ್ಪ 22,160, 70, 80, 2200 ಅಂತ ತಿಳ್ಕೋಣ. ಆವಾಗ ಏನ್ ಮಾಡ್ತೀರಪ್ಪ ಅಂದ್ರೆ ಲೋವರ್ ಟೈಮ್ ಫ್ರೇಮ್ ಬರ್ತೀರಿ, ಆಮೇಲೆ ಮೇಜರ್ ರೆಸಿಸ್ಟೆನ್ಸ್ ಗಳ ಎಲ್ಲೆಲ್ಲಿದೆ ಅಂತ ಮಾರ್ಕ್ ಮಾಡ್ಕೋತೀರಿ using the 5 minutes candle. So 5 minutes candle ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಇರೋದು ಇವತ್ತು ಯಾವ ಲೆವೆಲ್ ಇಂದ ಮಾರ್ಕೆಟ್ ರಿಜೆಕ್ಟ್ ಆಗಿದೆ, 22,200 ಲೆವೆಲ್. ಸೊ ಇದನ್ನು ಕೂಡ ಮಾರ್ಕ್ ಮಾಡ್ಕೋತೀರಿ. This is a major level. In case market 22,200 level ನ ರಿಜೆಕ್ಷನ್ ಮಾಡಿದಪ್ಪ, ಓಕೆ, ಇನ್ ಕೇಸ್ ಇಲ್ಲಿ 2200 ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ರಿಜೆಕ್ಷನ್ ಮಾಡಿದ್ರೆ then you can easily go come here. ಇಲ್ಲ 2200 ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡಿದ್ದಾನಪ್ಪ ಅಂದ್ರೆ yes, 22,300 is easiest trade ಇದೆ. ಓಕೆ, ಈ ರೀತಿ ಟ್ರೇಡ್ ಮಾಡಬಹುದಾ? Okay, so huge gap down ಅಂತ ಕೂಡ ಅಂದ್ರೂ ಕೂಡ 110 ಪಾಯಿಂಟ್ ಕೆಳಗಡೆ ಅಂದ್ರೂ ಕೂಡ ಬಹಳ ಸಾಮಾನ್ಯ ಸರ್, because ಇದು ಇನ್ನು ಸಪೋರ್ಟ್ ಝೋನ್ ಅಲ್ಲೇ ಇದೆ. So only and only 22,000 break down ಆಗಿದೆ, ಲೋವರ್ ಹೈ ಆಗಿದೆ, ಫ್ರೀ ರನ್ ಸಿಗೋದಿದೆ. 21,900, 21,800 ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ಈ ರೀತಿ ಮಲ್ಟಿಪಲ್ ಪ್ಲಾನ್ ಮಾಡ್ಕೊಳ್ಳಿ. Gap up, gap down, flats also discussed very clearly here. So option chain ನೋಡಿ ಉಪಯೋಗ ಇಲ್ಲ, because ಇವತ್ತೇ ಇದ್ರದ್ದು ಎಕ್ಸ್ಪೈರಿ ಆಗಿದೆ. ಸೊ ಎನಿ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಪ್ಪ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಥವಾ ವಾಟ್ಸ್ಆಪ್ ಚಾನಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಕೆಲವೊಮ್ಮೆ ನಾವು ಅಪ್ಡೇಟ್ ಮಾಡ್ತಿರಲ್ಲ, because what ನಾವು ಲೈವ್ ಟ್ರೇಡಿಂಗ್ ಹೋಗಿರ್ತೀವಿ ನಮ್ಮ ಕ್ಲಾಸ್ ಮೆಂಬರ್ಸ್ ಜೊತೆ. Because ಏನೇ ನಾವು ಕಲಿಸ್ತೀವಲ್ಲ ಆ ಡೀಟೇಲ್ ಆಗಿ ಪಿನ್ ಟು ಪಾಯಿಂಟ್ ಪಿನ್ ತೋರಿಸಿ, ಸೊ ಹಿಂಗೆ ಮಾರ್ಕೆಟ್ ಹೋಗ್ತದೆ ಅಂತ ಕಲಿಸ್ಲಿಕ್ಕೆ ಟ್ರೈ ಮಾಡ್ತಿರ್ತೀವಿ, ಆವಾಗ ಆಗ್ತಿರೋದಿಲ್ಲ. ಸಾರಿ ಫಾರ್ that, ಅದಕ್ಕೋಸ್ಕರ ಅಪಾಲಜಿ ಕೇಳ್ತೀನಿ. ಓಕೆ, ಇನ್ ಕೇಸ್ ಏನಾದ್ರು ಡೌಟ್ಸ್ ಇದ್ರೆ ಏನ್ ಮಾಡ್ತೀರಿ, ಡೈರೆಕ್ಟ್ ಆಗಿ ಮೆಸೇಜ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ಟೆಲಿಗ್ರಾಮ್ ಮಾಡ್ಬೋದು, ಅಥವಾ ಫೋನ್ ಕೂಡ ಹಚ್ಚಿ ನೀವು ಕ್ಲಾರಿಫೈ ಮಾಡ್ಕೋತೀರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.